ಇಲ್ಲಿ ನೋಡ್ಬೋದು, ಇಲ್ಲೇ ಇನಾಕ್ಯುಲೇಷನ್ ಮಾಡಿದೆ, ಇಲ್ಲಿ ಇನಾಕ್ಯುಲೇಷನ್ ಆಗಿದೆ, ಮತ್ತೆ ಇಲ್ಲಿ ಕಟ್ಟಾಗಿದೆ, ಈ ಭಾಗದಲ್ಲಿ ಇನಾಕ್ಯುಲೇಷನ್ ಆಗಿದೆ. ಈ ಇನಾಕ್ಯುಲೇಷನ್ ಮೆಡಿಸಿನ್ಗಳು ಮೇಲೆ ಕೆಳಗೆ ಹೋಗ್ಬಿಟ್ಟು ಈ ರೀತಿ ಫಾರ್ಮೇಶನ್ ಆಗಿದೆ ಅಂತ ಗಮನಿಸಬಹುದು. BS Vishwanath ಅವರು ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇಲ್ಲಿ ಸುಮಾರು 10ರಿಂದ 15,000, ಬಹುಶಃ 14,500 ಗಿಡಗಳನ್ನ ನಾಟಿ ಮಾಡಿದೆ ಕಳೆದ ವರ್ಷದ ಹಿಂದೆ, 2010-12ರಲ್ಲಿ ಅನ್ಸುತ್ತೆ. ಅಂತ ಗಿಡಗಳಿಗೆ ಇನಾಕ್ಯುಲೇಷನ್ ಸಹ ಮಾಡಿದೆ. ಕೆಲವೊಂದಿಷ್ಟು ಮರಗಳಿಗೆ ಇನಾಕ್ಯುಲೇಷನ್ ಮಾಡಿದ್ದೆ. ಆ ಮರಗಳಲ್ಲಿ ಈಗ ಹಾರ್ವೆಸ್ಟ್ ಮಾಡಿದೆ. ಚಿಪ್ ಮಾಡಬೇಕಾದ್ರೆ, ಕೆತ್ತಬೇಕಾದ್ರೆ ಈ ರೀತಿ ಫಿನಿಶಿಂಗ್ ಸುರನ್ ಕೂಡ ಸಿಕ್ಕಿದೆ, ಮತ್ತೆ ಚಾಪ್ ಸುರನ್ ಕೂಡ ಸಿಕ್ಕಿದೆ. ಅಂದ್ರೆ ಅದೆಲ್ಲ ಆಯಿಲ್ ಗ್ರೇಡ್. ಆಯಿಲ್ ಗ್ರೇಡ್ ಒಂದು 7-8 ಕೆಜಿ ಸಿಕ್ಕಿದೆ ಸಾಮಾನ್ಯವಾಗಿ. ಧಾರವಾಡ ಕೆಜಿ ಸಿಕ್ಕಿದೆ ಅಲ್ಲ?
ಸಿಕ್ಕಿದೆ.
ಸಿಕ್ಕಿದೆ. ಮತ್ತೆ ಚಿಪ್ಸ್ ಗ್ರೇಡ್ ಕೂಡ ನೋಡಿ ಈ ರೀತಿ ಕ್ವಾಲಿಟಿ ಬಂದಿದೆ. ಬರ್ದಿದೆ BS Vishwanath 230 gram ಅಂತ ಬರ್ದಿದೆ, ಎ ಗ್ರೇಡ್ ಅಂತೇಳಿ. ಈ ರೀತಿ ಬೇರೆ ಬೇರೆ ಗ್ರೇಡ್ ಇದು ಇನ್ನು ಫೈನಲ್ ಗ್ರೇಡ್ ಆಗಿಲ್ಲ. ಇದು ಕೂಡ ಎ ಗ್ರೇಡ್ 230 ಗ್ರಾಮ್ ಅಂತೇಳಿ. ನೋಡಿ, ಈ ತರ ಕ್ವಾಲಿಟಿ ಇದೆ ಚಿಪ್ಸ್ಗಳೆಲ್ಲ. ವರ್ಕ್ ಮಾಡುವಂಥದ್ದು ಸುಮಾರು AB grade ಅಂತ ಹೇಳಿ ಮಾಡಿದ್ದಾರೆ. ಅಂತಾದ್ರೆ ಅಂದಾಜು 1.5 ಕೆಜಿ ಬಂದಿದೆ ಅಲ್ಲ? ಎಲ್ಲ ಮಾಡಿದ್ರೆ ಎ ಮತ್ತೆ ಬಿ ಮತ್ತೆ ಸಿ ಗ್ರೇಡ್ ಸೇರ್ಬಿಟ್ಟು 1.5 ಕೆಜಿ ಬಂದಿದೆ ಇದರಲ್ಲಿ. ಅಂದ್ರೆ 60 ಕೆಜಿ ತೂಕ ಇರೋ ಮರದಲ್ಲೇನೆ ಸುಮಾರು 1.5 ಕೆಜಿ ಬಂದಿರೋದು ಸಾಕಷ್ಟು ಅದರ ಫಾರ್ಮೇಶನ್ ಆಗಿದೆ ಅಂತ ಹೇಳಿ ತಿಳ್ಕೊಬೋದು. ಇಲ್ಲಿ ನೋಡಿ, ಇದನ್ನು ಕೂಡ ಗಮನಿಸಿದ್ರೆ ಈ ರೀತಿ ಅದರದ್ದು ಫಾರ್ಮೇಶನ್ ಆಗಿದೆ ಇದರಲ್ಲಿ. ಇದರಲ್ಲಿ ಈ ರೀತಿ ಆಗೋದನ್ನು ನೋಡ್ಬೋದು. ಮತ್ತು ಇದರಲ್ಲಿ ಸುಮಾರು ಇದು ಕ್ವಾಲಿಟಿ ಏನಾಗಿದೆ, ಇದು ಬ್ರೌನ್ ಇದೆ ಕಲರ್, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸಿ ಗ್ರೇಡ್ ಆಗಿದೆ. ಸಿ ಗ್ರೇಡ್ ಇದೆ. ಯಾವುದೊಂದು ಕವರ್ಲಿ 40 ಗ್ರಾಮ್, 43 ಗ್ರಾಮ್ ಇದೆ. ಅಂದ್ರೆ ಒಟ್ಟಾರೆಯಾಗಿ ನೋಡಿ ಎಷ್ಟು ಚೆನ್ನಾಗಿ ಫಾರ್ಮೇಶನ್ ಆಗಿದೆ. ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲೇ ಇನಾಕ್ಯುಲೇಷನ್ ಮಾಡಿದೆ, ಇಲ್ಲಿ ಇನಾಕ್ಯುಲೇಷನ್ ಆಗಿದೆ, ಮತ್ತೆ ಇಲ್ಲಿ ಕಟ್ಟಾಗಿದೆ, ಈ ಭಾಗದಲ್ಲಿ ಇನಾಕ್ಯುಲೇಷನ್ ಆಗಿದೆ. ಈ ಇನಾಕ್ಯುಲೇಷನ್ ಮೆಡಿಸಿನ್ಗಳು ಮೇಲೆ ಕೆಳಗೆ ಹೋಗ್ಬಿಟ್ಟು ಈ ರೀತಿ ಫಾರ್ಮೇಶನ್ ಆಗಿದೆ ಅಂತ ಗಮನಿಸಬಹುದು. ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಮರದಲ್ಲಿ ಇಷ್ಟು ಒಂದು 65 ಕೆಜಿ ಮರ ತೂಕ ಮರದಲ್ಲಿ ಇಷ್ಟು ಅಗರುಡ್ ಆಗಿರೋದು ಕೂಡ ಒಳ್ಳೆ ಬೆಳವಣಿಗೆ. ಅಂದ್ರೆ ಈ ರೀತಿ ನೀಟಾಗಿ ಒಂದು ಕೆಲಸ ಮಾಡಿದಾಗ ಅಗರುಡ್ ನಮ್ಮಲ್ಲಿ ಚೆನ್ನಾಗಾಗುತ್ತೆ ಅನ್ನೋ ಹೇಳಲಿಕ್ಕೆ ಇದೊಂದು ಉದಾಹರಣೆಯಾಗಿ ನಾವು ತಗೊಳ್ಬೋದು.